ಭಿಕ್ಷೆಯಲ್ಲ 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 ಭಿಕ್ಷೆಯಲ್ಲ, ಫೆಲೋಶಿಪ್ ಎಂಬುದು ನಮ್ಮಯ ಹಕ್ಕು, ನಮ್ಮಯ ಹಕ್ಕು, ನಮ್ಮಯ ಹಕ್ಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಫೆಲೋಶಿಪ್ ನೀಡಲೇಬೇಕು, ಫೆಲೋಶಿಪ್ ನೀಡಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಮಾಸಿಕ ಇಪ್ಪತ್ತೈದು ಸಾವಿರ ಫೆಲೋಶಿಪ್ ಅನ್ನು ಕಡಿತಗೊಳಿಸಿ ಹತ್ತು ಸಾವಿರಕ್ಕೆ ಇಳಿಸಿದ್ದಾರೆ.
ಯಾರು ಕಿಂಚಿತ್ತು ಕೂಡ ಕೇರ್ ಅಂತ ಇಲ್ಲ.
ತಾನೇ ಜಾರಿಗೆ ತಂದಿರುವಂತ ಒಂದು ಸ್ಕೀಮನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತೇಳಿ.
ಇಂಥ ದುಬಾರಿ ಕಾಲದಲ್ಲಿ ಒಂದು ಲ್ಯಾಪ್ಟಾಪ್ ತಗೊಳ್ಳೋಕ್ಕೂ ಕೂಡ ನಾವು ತುಂಬ ಕಷ್ಟಪಡಬೇಕಾಗುತ್ತೆ.
ಏನು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ದೀರಾ, ನಾವು ಅಷ್ಟನ್ನೇ ಕೇಳ್ತಾ ಇದ್ದೀವಿ, ಎಕ್ಸ್ಟ್ರಾ ನಿಮ್ಮ ಹತ್ರ ಕೇಳ್ತಾ ಇಲ್ಲ.
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಂಶೋಧನಾ ಅಲ್ಪಸಂಖ್ಯಾತರ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಕೊಡಮಾಡುತ್ತಿದ್ದ ಮಾಸಿಕ ಇಪ್ಪತ್ತೈದು ಸಾವಿರ ಫೆಲೋಶಿಪ್ ಅನ್ನು ಕಡಿತಗೊಳಿಸಿ ಹತ್ತು ಸಾವಿರಕ್ಕೆ ಇಳಿಸಿದ್ದಾರೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ದಾಖಲಾತಿ ಪಡೆದಂಥ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮೂರು ವರ್ಷ ನೀಡಬೇಕಾಗಿದ್ದ ಫೆಲೋಶಿಪ್ ಅನ್ನು ಎರಡು ವರ್ಷಕ್ಕೆ ಕಡಿತಗೊಳಿಸಿದ್ದಾರೆ. ಇದರಿಂದ ಅಲ್ಪಸಂಖ್ಯಾತರ ಸಮುದಾಯದಷ್ಟ ಬೆರಳೆಣಿಕೆಯಷ್ಟು ಸಂಶೋಧನಾ ಕ್ಷೇತ್ರದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದರಿಂದ ಬಹಳಷ್ಟು ಆಘಾತ ಈಡಾಗಿದೆ. ಇದರಿಂದ ಅವರ ಒಂದು ಶೈಕ್ಷಣಿಕ ಒಂದು ಕಲಿಕೆಯಲ್ಲಿ ಅನೇಕ ರೀತಿಯ ತೊಡಕು ಆಗ್ತಾ ಇದೆ. ಆರ್ಥಿಕ ಸಂಕಷ್ಟದ ಇಂತಹ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಸಂಶೋಧನೆಯನ್ನು ಪರಿಪೂರ್ಣಗೊಳಿಸಲಿಕ್ಕೆ ಅತ್ಯಂತ ಕಷ್ಟಕರವಾಗಲಿದೆ. ಈ ನಿಟ್ಟಿನಲ್ಲಿ ರಾಜ್ಯದ ವಿವಿಧ ವಿಶ್ವವಿದ್ಯಾಲಯದಿಂದ ಇವತ್ತು ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತ ನಿರ್ದೇಶನಾಲಯಕ್ಕೆ ಬಂದಿದ್ದಾರೆ. ಇದು ಇದೇ ಮೊದಲ ನಾವು ಈ ಇವತ್ತು ಈ ಒಂದು ಸಾಂಕೇತಿಕ ಪ್ರತಿಭಟನೆ ಕೂತಿರೋದು. ವಿದ್ಯಾರ್ಥಿಗಳು ಈಗಾಗಲೇ ಅನೇಕ ಬಾರಿ ರಾಜ್ಯ ಸರ್ಕಾರದ ಘನತಾವೆತ್ತ ಮುಖ್ಯಮಂತ್ರಿಗಳಿಂದ ಹಿಡಿದು ಸಚಿವರಿಗೆ ಮತ್ತೆ ಅಲ್ಪಸಂಖ್ಯಾತರದ ಕಾರ್ಯದರ್ಶಿಗಳು ಹಾಗೂ ಅದರ ಜೊತೆಗೆ ನಿರ್ದೇಶನಾಲಯದ ನಿರ್ದೇಶಕರಿಗೂ ಕೂಡ ಭೇಟಿಯಾಗಿದ್ದಾರೆ. ಇಷ್ಟೆಲ್ಲ ಪ್ರಯತ್ನಗಳು ಈಡೇರಿದರೂ ಕೂಡ ಇದುವರೆಗೂ ಕೂಡ ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆ ಸ್ಪಂದನೆ ನೀಡದೇ ಇರುವುದರಿಂದ ಇವತ್ತು ವಿದ್ಯಾರ್ಥಿಗಳು ಆ ಇವತ್ತು ಪ್ರತಿಭಟನೆಯನ್ನು ಕೂತಿದ್ದಾರೆ.
ನಾವೆಲ್ಲರೂ ಎಕನಾಮಿಕಲಿ ಏನು ಅಲ್ಪಸಂಖ್ಯಾತರಿದ್ದೀವಿ, ಆರ್ಥಿಕವಾಗಿ ನಾವು ಸಬಲರಾಗಬೇಕು, ಶೈಕ್ಷಣಿಕವಾಗಿ ಸಬಲರಾಗಬೇಕು ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಎಲ್ಲಾ ಕಡೆ ಕೊಡ್ತೀವಲ್ವಾ, ಕೆಲವು ಸಮಯ ಕೆಲವು ಸಚಾರ್ ಸಮಿತಿಯಂತಹ ಒಂದು ಕೆಲವು ಅಲ್ಲಿ ವರದಿಯನ್ನ ಕೊಡ್ತೀವಲ್ವಾ, ಅದನ್ನ ಇಂಪ್ಲಿಮೆಂಟ್ ಮಾಡಿ. ನೀವೇನ್ ಯೋಜನೆಗಳನ್ನ ತರ್ತಾ ಇದ್ದೀರಾ, ಏನು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ದೀರಾ, ನಾವು ಅಷ್ಟನ್ನೇ ಕೇಳ್ತಾ ಇದ್ದೀವಿ, ಎಕ್ಸ್ಟ್ರಾ ನಿಮ್ಮ ಹತ್ರ ಕೇಳ್ತಾ ಇಲ್ಲ. ಆ ಯೋಜನೆಯನ್ನ ಯಥಾವತ್ತಾಗಿ ತಗೊಂಡ್ ಬನ್ನಿ ಅಂತ ಕೇಳ್ತಾ ಇದ್ದೀವಿ. ನೀವು ಅದಕ್ಕೆ ಇಷ್ಟು ನಾಲ್ಕು ತಿಂಗಳಾಯ್ತು, ನನ್ನ ಸೀನಿಯರ್ ಸ್ಕಾಲರ್ಸ್ ಇಂದ ಹಿಡಿದು ಜೂನಿಯರ್ಸ್ ಎಲ್ಲ ಸೇರಿ ನಾಲ್ಕು ತಿಂಗಳು ಸತತವಾಗಿ ತಮ್ಮ ಕೈಯಿಂದ ಹಣ ಹಾಕಿ ಮನವಿ ಪತ್ರವನ್ನ ಕೊಟ್ಟು ಬರ್ತಿದ್ದಾರೆ ಎಲ್ಲಾ ಕಡೆ. ಸಿದ್ದರಾಮಯ್ಯನಿಂದ ಹಿಡಿದು ಜಮೀರ್ ಅಹಮದ್ ಅಹಮದ್ ಸರ್ ಇಂದ ಹಿಡಿದು ಎಲ್ಲರಿಗೂ ಕೊಟ್ಟು ಬರ್ತಾ ಇದ್ದಾರೆ. ಯಾರು ಕಿಂಚಿತ್ತು ಕೂಡ ಕೇರ್ ಅಂತ ಇಲ್ಲ, ಏನ್ ನಿಮ್ಮ ಸಮಸ್ಯೆ ಅಂತ ಕೂಡ ಕೇಳ್ತಾ ಇಲ್ಲ, ಸ್ಪಂದಿಸ್ತಾನೆ ಇಲ್ಲ.
ಎರಡ್ ಸಾವಿರದ ಹದಿನಾರು ಹದಿನೇಳರ ಒಂದು ಮೂಲ ನಿಯಮದಂತೆ ಪ್ರತಿ ವಿದ್ಯಾರ್ಥಿಗೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗೆ, ಪಿ ಎಚ್ ಡಿ ಮಾಡುವಂಥ ಅಲ್ಪಸಂಖ್ಯಾತ ವಿದ್ಯಾರ್ಥಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಫೆಲೋಶಿಪ್ನ ಏನು ಕೊಡ್ತಾ ಇದ್ರು, ಅದು ಮೂರು ವರ್ಷಗಳ ಕಾಲ ಕೊಡ್ತಾ ಇದ್ರು. ಆದರೆ ನಂತರದಲ್ಲಿ ಬೊಮ್ಮಾಯಿ ಸರ್ಕಾರ ಏನು ಮಾಡಿದ್ರು ಅಂತ ಹೇಳಿದ್ರೆ, ಈ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುವಂಥ ಫೆಲೋಶಿಪ್ ಅನ್ನ ನಂತರ ಹತ್ತು ಸಾವಿರ ರೂಪಾಯಿಗೆ ರಿಡ್ಯೂಸ್ ಮಾಡಿದ್ರು. ಸೊ ಹಾಗಾಗಿ ಬೇರೆ ಬೇರೆ ರೀತಿಯಾಗಿರುವಂಥ ಹೋರಾಟವನ್ನು ಮಾಡಿದ ನಂತರ ಬೊಮ್ಮಾಯಿ ಸರ್ಕಾರ ಬೊಮ್ಮಾಯಿ ಸರ್ಕಾರವು ಕೂಡ ಮತ್ತೆ ನಮ್ಮ ಫೆಲೋಶಿಪ್ ಅನ್ನ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತೇಳಿ ಒಂದು ಆ ಒಂದು ತಿದ್ದುಪಡಿ ನಿಯಮವನ್ನು ರದ್ದು ಮಾಡಿ ಮೂಲ ನಿಯಮದಂತೆ ನಮಗೆ ಫೆಲೋಶಿಪ್ ಕೊಡ್ತಾ ಇತ್ತು. ಆದರೆ ನಂತರದಲ್ಲಿ ಬರುವಂಥ ಹೊಸ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ ಅವಾಗೇನು ತಿದ್ದುಪಡಿನ ಮಾಡಿದ್ರು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಲೂ ಬಂದ ಮೇಲೂ ಕೂಡ ಅದೇ ಇದೆ. ಸೊ ಮೂಲ ಮೂಲತಃ ಇದು ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಏನು ಸಿದ್ದರಾಮಯ್ಯವರ ಸರ್ಕಾರ ಇತ್ತು, ಅವರೇ ಜಾರಿಗೆ ತಂದಿರುವಂತ ಈ ಸ್ಕೀಮನ್ನ ಬಿಜೆಪಿ ಏನು ತಿದ್ದುಪಡಿ ಮಾಡಿ ರದ್ದು ಮಾಡ್ಲಿಕ್ಕೆ ಹೋಗ್ತಾ ಇತ್ತು. ಈಗ ಪುನಃ ಬಿಜೆಪಿ ಅವರು ಆ ಕಾಲಘಟ್ಟದಲ್ಲಿ ತಿದ್ದುಪಡಿಯನ್ನು ರದ್ದು ಮಾ ಹತ್ತು ಸಾವಿರ ಇಳಿಸಿದ್ದನ್ನ ಮತ್ತು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರು ಕೂಡ, ಈಗ ಪ್ರೆಸೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ಏನಿದೆ ತಾನೇ ಜಾರಿಗೆ ತಂದಿರುವಂತ ಒಂದು ಸ್ಕೀಮನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಸ್ವತಃ ತಾನೇ ಜಾರಿಗೆ ತಂದಿರುವಂತ ಸ್ಕೀಮನ್ನು ಉಳಿಸ್ಕೊಳ್ಳದೆ ಒಂದು ಬಿಜೆಪಿ ಗೌರ್ಮೆಂಟ್ ಬಿಜೆಪಿ ಸರ್ಕಾರ ಏನು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ಲಿಕ್ಕಾಗಿನೇ ಇಪ್ಪತ್ತೈದು ಸಾವಿರ ರೂಪಾಯಿ ಇದ್ದಿದ್ದನ್ನು ಹತ್ತು ಸಾವಿರಕ್ಕೆ ಇಳಿಸಿದ್ರು. ಈ ಒಂದು ಈಗ ಬಂದಿರುವಂತಹ ಒಂದು ಸಿದ್ದರಾಮಯ್ಯರವರು ಮತ್ತು ಅಲ್ಪಸಂಖ್ಯಾತ ಸಚಿವರಾಗಿರುವಂತಹ ಜಮೀರ್ ಅಹಮದ್ ರವರು, ಇವರ ಸರ್ಕಾರ ಈಗ ಮತ್ತೆ ಬರೀ ಹತ್ತು ಸಾವಿರ ಕೊಡ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಈ ಈ ಹತ್ತು ಸಾವಿರವನ್ನು ಕೊಡ್ಲ ಕೊಡದೆ ಅವರು ಪ್ರತಿ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ಏನು ಕೊಡ್ತಾ ಇದ್ರು ಅದು ಮೂಲ ರೀತಿಯಲ್ಲಿ ಅದೇ ಮುಂದುವರಿಸಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೇವೆ.
ಅಲ್ಪಸಂಖ್ಯಾತರ ಸಮುದಾಯದಲ್ಲಿ ಹೆಣ್ಮಕ್ಳು ಮತ್ತೆ ಅದರಲ್ಲಿ ಎಲ್ಲ ಬಡ ಕುಟುಂಬದಿಂದ ಬಂದಂಥವ್ರು ಓದೋದು ತುಂಬಾ ಕಷ್ಟ ಇದೆ. ಇಂಥ ದುಬಾರಿ ಕಾಲದಲ್ಲಿ ಒಂದು ಲ್ಯಾಪ್ಟಾಪ್ ತಗೊಳಕ್ಕೂ ಕೂಡ ನಾವು ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಐದು ವರ್ಷ ಫೀಲ್ಡ್ ವರ್ಕ್ ಬೇಸ್ ನಾವು ಪ್ರತಿ ಬಾರಿ ಇನ್ಫಾರ್ಮೇಶನ್ ತಗೊಳಕ್ ಹೋದಾಗ ಅವ್ರ ಪ್ರತಿ ಒಂದು ಖರ್ಚಿಗೆ, ಈಗಂತೂ ಸಿದ್ದರಾಮಯ್ಯ ಸರು ಏನೋ ಸಾರಿಗೆ ಫ್ರೀ ಮಾಡಿದ್ದಾರೆ, ಆದ್ರೆ ಇದಕ್ಕಿಂತ ಮುಂಚೆ ಏನಿದೆಯಲ್ಲ ಪ್ರತಿ ಒಂದು ಒಂದೊಂದು ಸೋರ್ಸ್ ಕಲೆಕ್ಟ್ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟಿದೀವಿ ನಾವು. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ಆರ್ಥಿಕ ಮೂಲ ಬೇಕೇ ಬೇಕು. ಆದ್ರೆ ಇಲ್ಲಿರುವಂತ ಪ್ರತಿಯೊಬ್ರು ಬಡತನದಿಂದ ಬಂದಂತವ್ರು, ಅಂದ್ರೆ ಕೂಲಿ ಕಾರ್ಮಿಕರ ಮಕ್ಕಳು ಮತ್ತೆ ಸೈಕಲ್ ಶಾಪ್ ಮಕ್ಕಳು ಇವರೆಲ್ಲ ಇರೋದಾದ್ರೆ ನಾವೆಲ್ಲ ಉನ್ನತ ಶಿಕ್ಷಣ ಕಲಿಬೇಕು ಅಂತ ಹೇಳಿ ಹಠ ತೊಟ್ಟು ಬಂದ್ರೆ ಇಂಥ ಸಮಸ್ಯೆಗಳು ಎದುರಾಗ್ತಿದಾವೆ ನಮಗೆ. ಮೈನಾರಿಟಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಲ್ಪಸಂಖ್ಯಾತರು ಕೊಡುವಂತಹ ಫೆಲೋಶಿಪ್ ಅನ್ನೇ ನಂಬ್ಕೊಂಡು ನಾವು ಪಿ ಎಚ್ ಡಿ ಅಡ್ಮಿಷನ್ ಮಾಡಿಸಿ ಉನ್ನತ ಶಿಕ್ಷಣ ಪಡಿಬೇಕು ಅಂತ ಹೇಳಿ ಒಂದು ಕನಸನ್ನ ಕಂಡಿದ್ವಿ. ಆದ್ರೆ ಈ ಸರ್ಕಾರ ಏನು ಮಾಡ್ತಿದೆ ಅಂತಂದ್ರೆ ಇತ್ತೀಚೆಗೆ ಇತ್ತೀಚೆಗೆಲ್ಲ ತುಂಬಾ ವರ್ಷದಿಂದ ಸಮಸ್ಯೆನೇ ಇದು. ಯಾಕಂದ್ರೆ ಐದು ವರ್ಷದಿಂದ ಕೂಡ ನಮಗೂ ಕೂಡ ಇಲ್ಲಿಂದ ನಾವು ಒಂದ್ ಪೈಸೆನೂ ಕೂಡ ತಗೊಂಡಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿರ್ಬೋದು, ಅವ್ರಿಗೆ ಎಜುಕೇಶನ್ ನಾವು ನಾವು ಪಡುವಂತ ಕಷ್ಟ ಅವ್ರಿಗೆ ಕಾಣಿಸೋದೇ ಇಲ್ಲ. ಯಾಕಂದ್ರೆ ಎಲ್ಲ ಬಡ ಮಕ್ಕಳು ಮಕ್ಕಳಾಗಿರೋದ್ರಿಂದ ನಾವು ಪ್ರತಿ ಒಂದು ರೂಪಾಯಿಗೂ ತುಂಬಾ ಕಷ್ಟ ಪಡ್ತಾ ಇದೀವಿ.